ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ಗುಡ್ ಮಾರ್ನಿಂಗಿಂದ ಗುಡ್ ನೈಟ್ವರೆಗೂ ಏನೇನು ನಮ್ಮ ಮನೆಯದ್ದು ನನ್ನ ದಿನಚರಿ ಏನು ಅಂತ ಸಣ್ಣದಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆನೇ ನಾನು ಎದ್ದಾಗ 6 ಗಂಟೆ ಆಗೋಗಿತ್ತು. 6 ಗಂಟೆಗೆ ಇಷ್ಟು ಬೆಳಕಾಗಿತ್ತು ಆವಾಗಲೇ. ಫಸ್ಟು ನನ್ನ ಕೆಲಸನೇ ಎದ್ದ ತಕ್ಷಣ ಬಾಗಿಲು ತೊಳೆದು ಬಾಗಿಲಿಗೆ ಬಟ್ಟೆ ಹಚ್ಚೋದು. ಹೊಸ್ಲಲ್ಲಿ ಲಕ್ಷ್ಮಿ ಇರ್ತಾಳೆ ಅಂತಾರಲ್ಲ, ಅದಕ್ಕೋಸ್ಕರ ಹೊಸ್ಲಿಗೆ ಯಾವಾಗಲೂ ಅರಿಶಿನ ಹಚ್ಚಿ ಆಮೇಲೆ ರಂಗೋಲಿ ಬಿಡಬೇಕು ಅಂತಾರೆ. ಅದಕ್ಕೋಸ್ಕರ ಫಸ್ಟು ಎದ್ದಿದ ತಕ್ಷಣ ಅರಿಶಿನ ಹಚ್ಚಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಆಮೇಲೆ ರಂಗೋಲಿ ಬಿಡಿಸ್ತೀನಿ. ನೋಡಿ, ಹಾಗೆ ಹೆಂಗೂ ತೊಳೆದಿರ್ತೀವಲ್ವ, ಹೆಂಗೂ ರಂಗೋಲಿ ಬಿಡೋಕ್ಕಿಂತ ಮುಂಚೆ ಫಸ್ಟು ಅರಿಶಿನ ಕುಂಕುಮ ಹಚ್ಬಿಟ್ಟು ಯಾವಾಗಲೂ ಅಷ್ಟೇ ಪ್ರತಿ ದಿವಸನೂ ನಾವು ಅರಿಶಿನ ದಾಟ್ಕೊಂಡು ಹೊಸ್ಲನ್ನ ದಾಟ್ಕೊಂಡು ಹೋಗಬೇಕಾದ್ರೆ ಲಕ್ಷ್ಮಿ ನಿಲ್ಲಿಸಿರ್ತಾಳೆ. ಅದಕ್ಕೆ ಲಕ್ಷ್ಮಿಗೆ ಈ ಹೊಸಲು ಅಂದರೆ ಹೊಸಲು ಪೂಜೆ ಅಂತಲೇ ಮಾಡ್ತಾರೆ. ಅದ್ರ ಬದಲು ಯಾವಾಗಲೂ ಒಂದು ಅಪರೂಪಕ್ಕೆ ಮಾಡೋದ್ರ ಬದಲು ಡೈಲಿ ಮಾಡಿದ್ರೆ ಇನ್ನೂ ಶ್ರೇಯಸ್ಸು ಅಂತಾರೆ. ಅದಕ್ಕೋಸ್ಕರ ಫಸ್ಟು ಹೊಸಲು ತೊಳೆದು ಅರಿಶಿನ ಹಚ್ಚಿ ಆಮೇಲೆ ಅದಕ್ಕೆಲ್ಲ ಕುಂಕುಮ ಹಚ್ಚಿ ಆಮೇಲೆ ರಂಗೋಲಿ ಇಡ್ತೀನಿ ನಾನು. ಪ್ರತಿ ದಿವಸ ಮಾಡೋದು ಫಸ್ಟ್ ಎದ್ದ ತಕ್ಷಣ ಇದೇ ಕೆಲಸನೇ. ನೋಡಿ, ಈ ಥರ ಎಲ್ಲ ನೀಟಾಗಿ ಒರೆಸಿ ಅರಿಶಿನ ಎಲ್ಲ ಹಚ್ಚಿ ಕುಂಕುಮ ಹಚ್ಚಿ ಆಮೇಲೆ ರಂಗೋಲಿ ಹಾಕ್ತೀನಿ. ಇವತ್ತು ಬೆಳಿಗ್ಗೆನೇ ಬೇಗನೆ ಇವತ್ತು ಟಿಫನ್ ಎಲ್ಲ ರೆಡಿ ಮಾಡಬೇಕು. ಇವತ್ತು rave idli ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇದನ್ನು ಈ ಕೆಲಸ ಮುಗಿಸ್ಬಿಟ್ಟು ಮನೆ ಕಸ ಎಲ್ಲ ಗುಡಿಸಿ ಸ್ನಾನ ಮಾಡಿ ಆಮೇಲೆ ತಿಂಡಿಗೆ ಹೋಗ್ತೀನಿ. ಆಮೇಲೆ ತಿಂಡಿ ಮಕ್ಳಿಗೆ ಮಾಡಿ ಕಳಿಸ್ಬಿಟ್ಟು ಆಮೇಲೆ ಪೂಜೆ ಇಟ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆನೇ ಇನ್ನು ಲೇಟ್ ಬೇರೆ ಆಗೋಗಿದೆ. ಇವತ್ತು ಇಷ್ಟು ದಿವಸ ಎಲ್ಲ ಬೇಗನೆ ಏಳ್ತಾಯಿದ್ದೆ, ಹೆಂಗೂ ಟೈಮ್ ಆಗೋದು ಗೊತ್ತಾಗ್ತಿರ್ಲಿಲ್ಲ. ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿ ಆಮೇಲೆ ತಿಂಡಿ ಮಾಡಿವೆ. ಇವತ್ತು ಟೈಮ್ ಆಗೋಗಿದೆ. ಅದಕ್ಕೆ ಫಸ್ಟ್ ಇವಾಗ ಹೊಸಲೆಲ್ಲ ತೊಳೆದು ಮನೆ ಒರೆಸಿ ಸ್ನಾನ ಮಾಡಿ ಫಸ್ಟು ಟಿಫನ್ ರೆಡಿ ಮಾಡಿ ಆಮೇಲೆ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಈ ಥರ ಎಲ್ಲ ಕಡೆಯೂ ಅರಿಶಿನ ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಅರಿಶಿನ ಬಾಡಿಗೆ ಕೂಡ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಹೊಸ್ಲಲ್ಲಿದ್ದರೆ ಇನ್ನು ಅದರದ್ದು ನೆಗೆಟಿವ್ ಎನರ್ಜಿ ಹೋಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಾರಲ್ಲ, ಅದಕ್ಕೋಸ್ಕರ ಈ ನೆಗೆಟಿವ್ ಏನಾನ ನೆಗೆಟಿವ್ ಇದ್ದರೆ ಅವೆಲ್ಲ ಹೋಗುತ್ತೆ. ಹೊಸಲು ದಾಟಿ ಒಳಗಡೆ ಬರಲ್ಲ ಅನ್ನೋದೊಂದು ನಂಬಿಕೆ. ಹೊಸ್ಲಲ್ಲಿ ಅರಿಶಿನ ಇದ್ದರೆ ಅರಿಶಿನ ದಾಟಿ ಯಾವುದೇ ಕೆಟ್ಟ ಶಕ್ತಿ ಒಳಗಡೆ ಬರಲ್ಲ ಅನ್ನೋದೊಂದು ಪೂರ್ವಜರಿಂದನೂ ಕೂಡ ಅದಿರೋದು ನಂಬಿಕೆ. ಮತ್ತು ಮನೆ ಗಂಡಸರುಗಳು ಹೊಸ್ಲಲ್ಲಿ ರಂಗೋಲಿ ಹಾಕಿದ್ರೆ ಅದನ್ನು ದಾಟ್ಕೊಂಡು ಹೋಗಬೇಕು, ದಾಟ್ಕೊಂಡು ಹೋದ್ರೇ ಒಳ್ಳೆಯದು ಅನ್ನೋದೊಂದು ಪ್ರತೀತಿ ಹಿಂದಿನ ಪೂರ್ವಜರಿಂದನೂ ಕೂಡ ಅದನ್ನು ಇಟ್ಕೊಂಡು ಬಂದಿರೋದು. ಸಿಂಪಲಾಗಿ ರಂಗೋಲಿ ಹಾಕ್ತೀನಿ. ನಮ್ಮ ಮನೆ ಹತ್ರ ಗಾಳಿ ತುಂಬ ಬೀಸುತ್ತೆ, ಅದಕ್ಕೋಸ್ಕರ ರಂಗೋಲಿ ಎಲ್ಲ ಹೊರ್ಟೋಗ್ಬಿಡುತ್ತೆ. ಮತ್ತು ನಮ್ಮ ಮನೆ ಹತ್ರ ಓಡಾಡೋದಕ್ಕೆ ಗ್ಯಾಪ್ ಇಲ್ಲ, ಅದಕ್ಕೋಸ್ಕರ ನಾನು ದೊಡ್ಡದಾಗಿ ರಂಗೋಲಿ ಹಾಕಲ್ಲ, ಸ್ವಲ್ಪ ಚಿಕ್ಕದಾಗಿ ಬರೀ ಹೊಸ್ಲ ಹತ್ರ ಅಷ್ಟೇ ಹಾಕ್ಕೊತೀನಿ. ಹೊಸ್ಲಿಗೆ ಅಲಂಕಾರ ಮಾಡೋದೇ ಒಂದು ಚೆಂದ ಅಲ್ಲ. ಫಸ್ಟು ರಂಗೋಲಿ ಹಾಕಿ ಈಗ ಹೂವು ಎಲ್ಲ ಇಟ್ಬಿಟ್ಟು ಈಗ ಒಳಗಡೆ ಹೋಗ್ತೀನಿ. ಒಳಗಡೆ ದಿನ ಕೆಲಸ ತುಂಬ ಇದೆ, ಬೇಗ ಬೇಗ ಮಾಡಿಕೊಂಡ್ರೇ ಬೇಗ ಬೇಗ ಕೆಲಸಗಳಾಗೋದು. ಇಲ್ಲ ಹಾಗೆ ನಿಧಾನ ಆಯಿತು ಅಂದರೆ ಅವತ್ತೆಲ್ಲ ನಿಧಾನನೇ ಆಗೋಗುತ್ತೆ ಕೆಲಸ ಮಾಡೋದಕ್ಕೆ. ಅದಕ್ಕೋಸ್ಕರ ನೋಡಿ, ಈಗ ತಿಂಡಿಗೆ ಅಂತ rave idli ಮಾಡಿ ಚಟ್ನಿ ಮಾಡೋಣ ಅಂತ. ಈ ಸಾಂಬಾರೆಲ್ಲ ಮಾಡೋಕ್ಕಾಗಲ್ಲ, ಸಾಂಬಾರೆಲ್ಲ ಅಷ್ಟು ಸೂಟಾಗಲ್ಲ rave ಇಡ್ಲಿಗೆ. ಅದಕ್ಕೋಸ್ಕರ ನಾನು ಇಷ್ಟು ಐಟಮ್ಸ್ ತೊಗೊಂಡಿದ್ದೀನಿ rave ಇಡ್ಲಿಗೆ. ಫಸ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಅದೊಂದು ಚೂರು ಕಲರ್ ಬಂದ ತಕ್ಷಣ ಈ ಥರ ಬ್ರೌನ್ ಕಲರ್ ಬಂದ ತಕ್ಷಣ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊತಾ ಇದ್ದೀನಿ. ಈಗ ಅದೊಂದು ಸ್ವಲ್ಪ ಫ್ರೈ ಆದ ತಕ್ಷಣ rave ಹಾಕ್ಕೊತಾ ಇದ್ದೀನಿ. ನಾನು ಒಂದು ಬಟ್ಲು rave ತೊಗೊಂಡಿದ್ದೀನಿ. ನಾನು ನೀಟಾಗಿ ಸಣ್ಣ ಉರಿಲಿ, ತುಂಬ ಹುರಿ ಬೇಡ, ಸಣ್ಣ ಉರಿಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಕ್ಯಾರೆಟು ಮತ್ತು ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಅದು ಟೇಸ್ಟ್ ಚೆನ್ನಾಗಿರತ್ತೆ ಅಂತ ಹಾಕ್ಕೊತೀವಿ. ಇಲ್ಲ ಬೇಡ ಅನ್ನೋರು, ಇಷ್ಟ ಇಲ್ಲ ಅನ್ನೋರು ಬೇಡ. ನೋಡಿ, ಮೊಸರು ತೊಗೊಂಡಿದ್ದೀನಿ, ಒಂದು ಬಟ್ಲು ಮೊಸರು ತೊಗೊಂಡಿದ್ದೀನಿ. ಒಂದು ಬಟ್ಲು rave ತೊಗೊಂಡ್ರೆ ಒಂದು ಬಟ್ಲು ಮೊಸರು ತೊಗೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇನ್ನು ಸ್ವಲ್ಪ ನೀರು ಹಾಕಿಬಿಟ್ಟು, ಮೊಸರದೇ ಬಟ್ಲು ಇರುತ್ತಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಅದರೊಳಗೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಅದು ನೆನಿಬೇಕು. ಒಂದು ಕಾಲು ಗಂಟೆ ಆದರೂ ನೆನಿಬೇಕು. ನೆಂದರೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ನೋಡಿ, ಒಂದು ಅರ್ಧ ಗಂಟೆ ಆದಮೇಲೆ ಅದನ್ನು ಇಡ್ಲಿ ಪ್ಲೇಟ್ಸ್ಗಳಿಗೆ ಹಾಕ್ಬಿಟ್ಟು ಅದನ್ನು ಬೇಯೋಕೆ ಇಟ್ಟಿದ್ದೀನಿ. ಒಂದು 20 ನಿಮಿಷ ಬೇಯಿಸಿದರೆ ಸಾಕಾಗತ್ತೆ, ಚೆನ್ನಾಗಿ ಬೆಂದಿರತ್ತೆ. ಅದಕ್ಕೆ ಹಾಕಬೇಕಾದ್ರೆ ಸ್ವಲ್ಪ ಸೋಡಾ ಮಿಕ್ಸ್ ಮಾಡಿದ್ದೀನಿ ಅಷ್ಟೆ. ಇವಾಗ ಚೆನ್ನಾಗಿ ಬಂದಿರುತ್ತೆ ಅದು. ಅದೊಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದು ಸಹ ಹಾಕೋದು ತಡ್ಡೆ ಪ್ಲೇಟ್ಸ್ಗೆ ಹಾಕೋದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ತುಂಬ ಸಾಫ್ಟಾಗಿ ಕೂಡ ಚೆನ್ನಾಗೂ ಕೂಡ ಕಾಣಿಸ್ತಾ ಇದೆ. ಅದಕ್ಕೆ ರೆಡ್ ಚಟ್ನಿ ಮಾಡಿದ್ದೆ, ಕಡಲೆ ಬೀಜದ ಚಟ್ನಿ, ಶೇಂಗಾ ಚಟ್ನಿ ಅಂತಾರಲ್ಲ ಅದನ್ನು ಮಾಡಿದ್ದೆ. ಇವಾಗ ತಿಂಡಿದು ಕೂಡ ರೆಡಿ ಆಯಿತು, ತಿಂಡಿದು ಮುಗೀತು. ಮತ್ತು ಇವಾಗ ಪೂಜೆ ಮುಗಿಸಿ ಫಸ್ಟು ಸಾಂಬಾರು ಮಾಡಿಟ್ಬಿಡೋಣ ಅಂತ ಸಾಂಬಾರು ಮಾಡಬೇಕು. ಅದಕ್ಕೆ ಇವತ್ತು ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡೋಣ ಅಂತ ಎಣ್ಣೆ ಬದನೆಕಾಯಿ ತೊಗೊಂಡು ಬಂದಿದ್ದೀನಿ. ಇವತ್ತು ಕೆಲಸ ಜಾಸ್ತಿ ಇದೆ ನನಗೆ, ಸ್ವಲ್ಪ ಸ್ಟಿಚಿಂಗ್ ಮಾಡೋದಿದೆ. ಒಂದು ಪಕ್ಕದವರೇ ಒಂದು ಸೀರೆ ಕೊಟ್ಟಿದ್ದಾರೆ, ಅದರಲ್ಲಿ ಚೂಡಿದಾರ್ ಹೊಲಿಬೇಕಂತೆ, ಅಂಬ್ರೆಲಾ ಟೈಪ್ ಬರುತ್ತಲ್ಲ ಫ್ರಾಕು, ಆ ಟೈಪಲ್ಲಿ ಡ್ರೆಸ್ ಹೊಲಿಬೇಕಂತೆ. ಅದಕ್ಕೆ ಅದಕ್ಕೋಸ್ಕರ ಹೊಲಿಬೇಕು. ಒಂದು ಇನ್ನೊಂದು ಪುಟಾಣಿ ಪಾಪದೊಂದು ಫ್ರಾಕ್ ಬಂದಿದೆ, ಅದೊಂದು ಹೊಲಿಬೇಕು. ಅದಕ್ಕೋಸ್ಕರ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಸಾಂಬಾರಿಗೆಲ್ಲ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಇದು ಕುಕ್ಕರ್ ಕ್ಲೋಸ್ ಮಾಡಿ ಅದ್ರ ಪಾಡಿಗೆ ಅದು ಬೇಯ್ಕೊಳ್ಳುತ್ತೆ. ಅಷ್ಟೊತ್ತಿಗೆ ನಾನು ಬೇರೆ ಕೆಲಸ ಶುರು ಎಲ್ಲ ಮುಗಿಸ್ಕೊತೀನಿ. ನೋಡಿ, ಇದು ಮಸಾಲೆ ಎಲ್ಲ ಮೊದಲೇ ರೆಡಿ ಮಾಡಿಟ್ಕೊಂಡಿದ್ದೆ. ಅದಕ್ಕೆ ಬದನೆಕಾಯಿ ಕುಯ್ದ ತಕ್ಷಣ ಅದನ್ನು ಹಾಕಿಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಟೊಮೆಟೊ ಹಾಕೋದಂತ ಇದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಒಂದು ವಿಷಿಲ್ ಕೂಗಿಸ್ಕೊತೀನಿ. ಬದನೆಕಾಯಿ ಬೇಗ ಬೆಂದೋಗ್ಬಿಡುತ್ತಲ್ವ, ಅದಕ್ಕೆ ಜಾಸ್ತಿ ಕೂಗ್ಸೋ ಅವಶ್ಯಕತೆ ಇಲ್ಲ. ಒಂದು ಕೂಗು ಸಾಕಾಗುತ್ತೆ. ಒಂದು ಕೂಗು ಕೂಗ್ಸಿದ್ದೀನಿ ನೋಡಿ, ಒಂದು ವಿಷಿಲ್ ಸಾಕಾಯಿತು. ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಸಾಫ್ಟಾಗಿ ಕೂಡ ಕಾಣಿಸ್ತಾ ಇದೆ. ಅದಕ್ಕೆ ಮುದ್ದೆ ಮಾಡಿದ್ದೆ. ಮಧ್ಯಾಹ್ನದ್ದು ಎಲ್ಲ ಒಟ್ಟಿಗೆ ಕೆಲಸ ಮುಗಿಸ್ಕೊಂಡು ನಾನು ಸ್ಟಿಚಿಂಗ್ ಕೂತ್ಕೋಬೇಕು, ಇಲ್ಲಾಂದ್ರೆ ಪದೇ ಪದೇ ಎದ್ದು ಕೂತು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈಗ ಊಟ ಆದಮೇಲೆ ಪಪ್ಪಾಯ ಇತ್ತು ಮನೇಲಿ, ಅದನ್ನು ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತ. ಚೆನ್ನಾಗಿರುತ್ತೆ ಅದು, ಹಾಲು ಹಾಕಿ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಮಾಮೂಲಿ ಹಂಗೆ ಹಣ್ಣು ತಿನ್ನೋದ್ರ ಬದಲು ಈ ಥರ ಹಾಲು ಹಾಕ್ಬಿಟ್ಟು ಪಪ್ಪಾಯ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋದ್ರಿಂದ ತುಂಬ ಹೆಲ್ತ್ಗೂ ಒಳ್ಳೆಯದು. ಶುಗರ್ ಸ್ವಲ್ಪ ಪ್ರಾಬ್ಲಮ್ಮೇ, ಅದನ್ನು ಟೇಸ್ಟಾಗಿರುತ್ತಲ್ಲ. ಊಟ ಆದಮೇಲೆ ಇದೊಂದು ಕುಡಿದ್ರೆ ಚೆನ್ನಾಗಿ ಜೀರ್ಣ ಆಗುತ್ತೆ. ಅದಕ್ಕೋಸ್ಕರ ಪಪ್ಪಾಯ ಮಿಲ್ಕ್ ಶೇಕ್ ಮಾಡಿದ್ದು. ನೋಡಿ, ಇನ್ನೊಂದು ಇದು ಇವತ್ತು ಸ್ಟಿಚಿಂಗ್ ಮಾಡಿದ್ದಿದ್ದು. 4 ವರ್ಷದ ಪಾಪುಗೆ ಇದನ್ನು ಸ್ಟಿಚ್ ಮಾಡಿರೋದು. ಹೇಗಿದೆ ಅಂತ ಒಂದು ಸಾರಿ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೊಂದು ಸೀರೆಯಲ್ಲಿ ಚೂಡಿದಾರ್ ಹೊಲಿಬೇಕಿತ್ತು, ಅಂಬ್ರೆಲಾ ಟೈಪಲ್ಲಿ. ಅದಕ್ಕೆ ಇದೊಂದು ತುಂಬ ದೊಡ್ಡವ್ರಿಗೇ, ಚಿಕ್ಕ ಮಕ್ಳಿಗಲ್ಲ, ದೊಡ್ಡವರಿಗೆ ಹೊಲ್ದಿದ್ದು. ನೋಡಿ, ಸ್ವಲ್ಪ 30 XXL ಇದ್ದರು, ಅದಕ್ಕೋಸ್ಕರ ಅವ್ರಿಗೆ ಒಂದು ಸೀರೆ ಫುಲ್ ಬೇಕಾಗತ್ತೆ ಅವ್ರಿಗೆ. ಅದರಲ್ಲಿ ಅದು ಕೆಲಸ ಮುಗೀತು. ಮತ್ತು ಇನ್ನು ಸಂಜೆ ಇನ್ನು ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಎದ್ದು ಬಂದೆ. ಅಷ್ಟೊತ್ತಿಗೆ ಮಕ್ಕಳು momos ಮಾಡಿಕೊಡು ಅಂತ ಅದಕ್ಕೆ ಬೇರೆ ಹಠ ಇಟ್ಕೊಂಡು ಕೂತ್ಕೊಂಡ್ರು, ಬೇಕೇ ಬೇಕು ಇವತ್ತು momos ಅಂತ. ಅದಕ್ಕೆ momos ಮಾಡೋಣ ಅಂತ ಆಲೂಗೆಡ್ಡೆ ಬೇಯಿಸ್ಕೊಂಡಿದ್ದೆ. ಎರಡೇ ಎರಡು ಇತ್ತು ಆಲೂಗೆಡ್ಡೆ, ಚಿಕ್ಕ ಚಿಕ್ಕದು ಮೂರಿತ್ತು. ಅದನ್ನೇ ಬೇಯಿಸ್ಬಿಟ್ಟು ಇಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪು ಇಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಅದನ್ನು ನೀಟಾಗಿ ಉಂಡೆ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮೊಟ್ಟೆ ಕೂಡ ಬೇಯಿಸ್ಕೊಂಡು ಹಾಕೋಬೋದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಆಲೂಗೆಡ್ಡೆ ಜೊತೆಗೇ ಮೊಟ್ಟೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲ ಬರೀ ಮೊಟ್ಟೆದೇ ಮಾಡ್ಕೊಬೋದು. ಅದು ಬರೀ ಮೊಟ್ಟೆದು ಬೇಡ ಅಂದರೆ ಈ ಥರ ಆಲೂಗೆಡ್ಡೆಗೆ ಮೊಟ್ಟೆ ಬೇಯಿಸಿ ಅದನ್ನು ಕಟ್ ಮಾಡಿ ಹಾಕ್ಕೊಳ್ಳೋದಕ್ಕೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡ್ಬೋದು. ನಾನು ಮಾಡಿದ್ದೀನಿ, ತುಂಬ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ಮೊಟ್ಟೆ ಎಲ್ಲ ಬೇಯಿಸೋಕೆ ಹೋಗಲಿಲ್ಲ, ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ. ಟೈಮ್ ಬೇರೆ ಆಗೋಗಿತ್ತು ನನಗೆ, ಸ್ಟಿಚಿಂಗಲ್ಲೇ ಇವತ್ತು ಸಂಜೆ ಆಗೋಯ್ತು. ಅದಕ್ಕೋಸ್ಕರ ಹಂಗೆ ಆಲೂಗೆಡ್ಡೆದೇ, ಬರೀ ಆಲೂಗೆಡ್ಡೆದೇ ಮಾತ್ರ ಮಾಡ್ತಾಯಿದ್ದೀನಿ. ಅದನ್ನೇ ಉಂಡೆ ಮಾಡಿಟ್ಕೊಂಡಿದ್ದೀನಿ. ಮತ್ತು ಮೈದಾ ಹಿಟ್ಟು ಕಲಸಿಕ್ಕಿದ್ದೆ, ಒಂದು 150 ಗ್ರಾಮಷ್ಟು ಮೈದಾ ಹಿಟ್ಟು 3 ಆಲೂಗೆಡ್ಡೆಗೆ. ಅದರಲ್ಲೇ ಒಂದು 15 ಆಗುತ್ತೆ. ಈಗ 3 ಆಲೂಗೆಡ್ಡೆ ಸಣ್ಣ ಸಣ್ಣದಿತ್ತು, ಅದನ್ನು ತೊಗೊಂಡಿದ್ದೀನಲ್ಲ, ಅದರಲ್ಲಿ ಒಂದು 15 momos ಆಗುತ್ತೆ. ಇಲ್ಲ ಹೊರ್ಗಡೆ ತರಿಸ್ಕೊಡು ಅಂದರು, ಇಲ್ಲ ಮಾಡಿಕೊಡು ಅಂದರು. ಹೊರ್ಗಡೆ ಬರೀ ಒಂದು 6 ಮೋಮೋಸ್ಗೆ 70 ರೂಪಾಯಿ 80 ರೂಪಾಯಿ ಇಸ್ಕೋತಾರೆ. ಅದ್ರ ಬದಲು ಮನೇಲೇ ಮಾಡೋದು ಬೆಸ್ಟು ಅಂತ ಇರೋದನ್ನೇ ಹಾಕ್ಬಿಟ್ಟು momos ಮಾಡಿದ್ದು. ನೋಡಿ, ಅದೊಂದು ಕಾಲು ಗಂಟೆ ಅಷ್ಟು ಕಲಿಸ್ಬಿಟ್ಟು ಎತ್ತಿಕ್ಕಿದ್ದೆ ಮೈದಾ ಹಿಟ್ಟನ್ನ. ಅದನ್ನು ಈ ಥರ ಹೊಸ್ಕೊಂಡು ಈ ಥರ ಉಂಡೆ ಮಾಡಿ ಸಣ್ಣದೊಂದು ಬಟ್ಲಲ್ಲಿ ನೀರಿಟ್ಕೊಂಡು ಸೈಡಿಗೆ ಸ್ವಲ್ಪ ನೀರು ಹೆಚ್ಕೊತಾ ಇದ್ದೀನಿ, ಸವರ್ಕೊತಾ ಇದ್ದೀನಿ ಅದಕ್ಕೆ, ಅದು ನೀಟಾಗಿ ಬರಲಿ ಅಂತ. ಒಬ್ಬಳೇ ಮಾಡೋಕ್ಕೆ ಹೋಗಲಿಲ್ಲ, ಹುಡಿಯಾಗೋಯ್ತು. ಆಮೇಲೆ ಮಗಳನ್ನ ಕರೆದೆ ಸ್ವಲ್ಪ ವೀಡಿಯೋ ಮಾಡ್ಬಾಮ್ಮ ಅಂತ. ಆಮೇಲೆ ಅವಳು ಬಂದಮೇಲೆ ನೀಟಾಗಿ ಬಂತು.
ನೋಡಿ, ಇದನ್ನು ನೀಟಾಗಿ ಹೊಸ್ಕೊಂಡು ಮಕ್ಕಳು ಅಂತೂ ಸಖತ್ತು ಇಷ್ಟಪಡ್ತಾರೆ. ಇತ್ತೀಚೆಗಂತೂ ತುಂಬ momos momos ಅನ್ನೋದೇ ಜಾಸ್ತಿ ಆಗ್ಬಿಟ್ಟಿದೆ. ಅದೊಂದು ನಾನ್ ವೆಜ್ಜು ಚೆನ್ನಾಗಿರುತ್ತೆ, ವೆಜ್ಗೂ ಚೆನ್ನಾಗಿರುತ್ತೆ. ಮೈದಾ ಹಿಟ್ಟಿಂದಲ್ವ ಅನ್ನೋದೊಂದು ಬೇಜಾರಷ್ಟೇ. ಮೈದಾ ಹಿಟ್ಟು ಬೇಗ ಜೀರ್ಣ ಆಗಲ್ಲ, ಈ ಮಕ್ಕಳು ಹಠ ಮಾಡ್ತಾರಲ್ಲ ಅನ್ನೋದಕ್ಕೋಸ್ಕರ ಮಾಡಬೇಕಷ್ಟೆ. ನೋಡಿ, ಈ ಥರ ತುಂಬ ತುಂಬ ತೆಳುವು ಬೇಡ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ, ತುಂಬ ದಪ್ಪನೂ ಬೇಡ, ತುಂಬ ತೆಳುವು ಬೇಡ, ಸ್ವಲ್ಪ ಮೀಡಿಯಮ್ಮಾಗಿ ಅದನ್ನು ಹೊಸ್ಕೊಂಡು ಅದರ ಸೆಂಟ್ರಿಗೆ ಮಾಮೂಲಿ ಆಲೂಗೆಡ್ಡೆದು ಉಂಡೆ ಮಾಡಿದ್ನಲ್ಲ ಅದನ್ನು ಇಟ್ಕೊಂಡು ಮಾಡೋದು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಇದು ಹೇಳಿದ್ನಲ್ಲ ಮೊಟ್ಟೆ, ಅದನ್ನು ಆ್ಯಡ್ ಮಾಡಿದ್ರೆ ಇನ್ನೂ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇದು ಚೆನ್ನಾಗಿರುತ್ತೆ. ಬರೀ ಆಲೂಗೆಡ್ಡೆನೇ ಇಷ್ಟಪಡೋ ಅಂತ ಮಕ್ಕಳು ಇವಾಗ ಎಲ್ಲರೂ ಕಾಮನಾಗಿ ಆಲೂಗೆಡ್ಡೆ ಅಂದರೆ ತುಂಬ ಇಷ್ಟಪಡ್ತಾರೆ. ಈ ಥರ ಮಾಡ್ಕೊಂಡು ಕೊಟ್ಟರೆ ಹೊರಗಡೆ ಕೇಳಲ್ಲ, ಹೊರಗಡೆ ತೊಗೊಂಬಂದು ಕೊಡು ಅಂತ ಕೇಳಲ್ಲ. ಹೊರಗಡೆದು ಅವ್ರು ಏನು ಹೆಂಗೆ ಹೆಂಗೆ ಮಾಡಿರ್ತಾರೋ ಅದೊಂದು ಬೇಜಾರು. momos ಅಂದರೆ ಗೊತ್ತಲ್ವ, ಅದಕ್ಕೋಸ್ಕರ ನೋಡಿ ಇದರಲ್ಲೇ ಒಂದು 15ರವರೆಗೂ ಆಗುತ್ತೆ. ಒಂದು ಮೂರು ಆಲೂಗೆಡ್ಡೆಯಲ್ಲಿ ಒಂದು 15ರವರೆಗೂ ಆಗುತ್ತೆ. ಅದನ್ನು ನೀಟಾಗಿ ಇವಾಗ ಎಲ್ಲ ಮಾಡಿಟ್ಕೊಂಡಿದ್ದೆ. ಮತ್ತು ಇಡ್ಲಿ ತವ ಮೇಲೆ ಅದನ್ನು ಉಲ್ಟಾ ಮಾಡಬೇಕು. ಎಣ್ಣೆ ಸವರಿದ್ದೀನಿ, ಅಡಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಆ ಪ್ಲೇಟ್ಸ್ಗೆಲ್ಲ ಎಣ್ಣೆ ಸವರ್ಬಿಟ್ಟು ಅದನ್ನು ಉಲ್ಟಾ ಮಾಡಿಟ್ಟಿದ್ದೀನಿ. ಅಂದರೆ ಅದು ಉಲ್ಟಾ ಮಾಡಿಟ್ಬಿಟ್ಟು ಅದನ್ನು ಬೇಯೋಕೆ ಇಡ್ತಾಯಿದ್ದೀನಿ ಇವಾಗ. ಇದನ್ನು ಒಂದು 15 ನಿಮಿಷ 20 ನಿಮಿಷ ಬೇಯಿಸ್ಕೊಬೇಕು ಇದನ್ನು. ಅದು ಚೆನ್ನಾಗಿ ಬೇಯುತ್ತೆ. 20 ನಿಮಿಷ ಸಾಕು. ಆಲೂಗೆಡ್ಡೆ ಎಲ್ಲ ಬೆಂದಿರುತ್ತೆ, ಬರೀ ಮೇಲ್ಗಡೆ ಅಷ್ಟೇ ಬೇಯಬೇಕಲ್ವ, ಅದರಿಂದ ಒಂದು 20 ನಿಮಿಷ ಸಾಕು. ಇದನ್ನು ಬೇಯಿಸ್ಕೊಳ್ಳೋಣ. ಅದು ಬೇಯೋ ಅಷ್ಟೊತ್ತಿಗೆ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ನಾನು ರುಬ್ಬಿ ಎಲ್ಲ ಏನು ಮಾಡ್ತಾಯಿಲ್ಲ ಚಟ್ನಿನ, ಹಾಗೆ ಇದು ಸಾಸ್ಗಳಿರುತ್ತಲ್ಲ ಅದನ್ನು ಹಾಕಿ ಮಾಡ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ಬೇಯಬೇಕು, ಸ್ವಲ್ಪ ಮೇಲ್ಗಡೆ ಹಸಸಿದೆ ಇದೆ, ಒಂದು ಸ್ವಲ್ಪ ಬೇಯಲಿ. ಅಷ್ಟೊತ್ತಿಗೆ ಚಟ್ನಿ ರೆಡಿ ಮಾಡ್ಕೊತೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಟೊಮೆಟೊ ಕೆಚಪ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ, ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು. ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದರಲ್ಲೂ ಉಪ್ಪು ಎಲ್ಲ ಇರುತ್ತೆ, ಉಪ್ಪು ಖಾರ ಎಲ್ಲ, ಆದರೂ ಇನ್ನು ಸ್ವಲ್ಪ ಖಾರ ಬೇಕಲ್ವ ಅದಕ್ಕೆ, ಅದಕ್ಕೋಸ್ಕರ ಅದೊಂದು ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ತೆಳು ಬರುತ್ತೆ, ಟೊಮೆಟೊ ಕೆಚಪ್ಪು ಸ್ವಲ್ಪ ತೆಳು ಬರುತ್ತೆ. ಇದು ಬಂದಮೇಲೆ ಇನ್ನೊಂದು ಸಾಸ್ ಬರುತ್ತಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಅದೊಂದು ಸ್ಪೂನಷ್ಟು ಸಾಕು. ಅದರಲ್ಲಿ ಮೆಣಸಿನ್ಕಾಯ್ದು ಬೀಜ ಎಲ್ಲ ಇರುತ್ತೆ, ಅದರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅದು. ಅದಕ್ಕೋಸ್ಕರ ನೀಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇವಾಗ. ಸಾಕು, ಒಂದೆರಡು ನಿಮಿಷದಲ್ಲೆಲ್ಲ ಮಾಡ್ಕೊಂಬಿಡ್ಬೋದು. ಒಂದು ನಿಮಿಷ ಅದು ಟೊಮೆಟೊ ಕೆಚಪ್ಪು ಕುದಿಯೋಕ್ಕಾಗತ್ತೆ, ಇನ್ನೊಂದು ನಿಮಿಷಕ್ಕೆ ಇದು ರೆಡಿಯಾಗೋಗುತ್ತೆ. ಇವಾಗ momos ಕೂಡ ರೆಡಿಯಾಗಿದೆ ನೋಡಿ, ಬೆಂದಿದೆ. ಇವಾಗ ಕರೆಕ್ಟಾಗಿ 20 ನಿಮಿಷ ಬೇಯಿಸಿದ್ದೀನಿ, ಬೆಂದಿದೆ.
ಚೆನ್ನಾಗಿ ಬೆಂದಿದೆ ಒಳಗಡೆದೆಲ್ಲ. ಸ್ವಲ್ಪ ಉಬ್ಬುತ್ತೆ, ಮೈದಾ ಹಿಟ್ಟು ಉಬ್ಬುತ್ತಲ್ವ, ಅದರಿಂದ ಸ್ವಲ್ಪ ದಪ್ಪ ಆಗುತ್ತೆ. ನಾವು ಮಾಡಿದಷ್ಟೇ ಇರಲ್ಲ, ಸ್ವಲ್ಪ ದಪ್ಪ ಬಂದಿರತ್ತೆ. ಸ್ವಲ್ಪ ಕಲರ್ ಬಿಟ್ಕೊಳತ್ತಲ್ಲ ಆಲೂಗೆಡ್ಡೆ ಒಳಗಡೆ, ಅದರಿಂದ ತುಂಬ ಬಿಸಿ ಇದೆ. ಬಿಸಿ ಬಿಸಿ ಇದ್ದಾಗ ತಿನ್ನೋಕ್ಕಾಗಲ್ಲ, ಬಾಯೆಲ್ಲ ಸುಟ್ಟೋಗ್ಬಿಡುತ್ತೆ. ಇವತ್ತಿನ ನೈಟ್ದು ಮುಗೀತು. ಇವತ್ತೆಲ್ಲ ಮುಗಿಸೋ ಅಷ್ಟೊತ್ತಿಗೆ 10 ಗಂಟೆ ಆಗೋಯ್ತು. 10 ಗಂಟೆ ಆಗಿ ಇನ್ನು ಕೆಲಸ ಎಲ್ಲ ಊಟ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಮುಗಿಸೋ ಅಷ್ಟೊತ್ತಿಗೆ 10 ಗಂಟೆ. ಅಷ್ಟೊತ್ತಿಗೆ ಆಗಲೇ ಚಂದ್ರ ಬಂದು ಎಷ್ಟು ಚೆನ್ನಾಗಿ ಹೊಡಿತಾ ಇದೆ ನೋಡಿ ಚಂದ್ರ. ಇಲ್ಲೆಲ್ಲ ನಕ್ಷತ್ರಗಳೇ ಸಿಗಲ್ಲ, ಅದೇ ಹಳ್ಳಿ ಕಡೆ ಆದರೆ ಎಷ್ಟೋ ನಕ್ಷತ್ರಗಳಿರ್ತವೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಫ್ರೆಂಡ್ಸ್. Thank you.